ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳ ಒಂದು Approval ಕುರಿತು. ಹೌದು ಸ್ನೇಹಿತರೆ, ಯಾರೆಲ್ಲ ಈಗಾಗಲೇ ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡಿದ್ರೆ ಅಂಥವ್ರಿಗೆ ಸಿಹಿ ಸುದ್ದಿ ಏನಪ್ಪ ಅಂತಂದರೆ ಇಂದಿನಿಂದ ಹೊಸ ರೇಷನ್ ಕಾರ್ಡ್ಗಳ ಒಂದು Approval ಪ್ರಾರಂಭವಾಗಿದೆ. ಹೌದು ಸ್ನೇಹಿತರೆ, ಕಳೆದ ಒಂದು ತಿಂಗಳಿಂದ ಏನಪ್ಪ ಅಂತಂದರೆ ಈಗಾಗಲೇ ತಿದ್ದುಪಡಿ ಮಾಡಿದಂಥ ರೇಷನ್ ಕಾರ್ಡ್ಗಳು ಮಾತ್ರ Approval ಪ್ರಾರಂಭವಾಗಿತ್ತು. ಬಟ್ ಇವಾಗ ಏನಪ್ಪ ಅಂತಂದರೆ ಇಂದಿನಿಂದ ಹೊಸ ರೇಷನ್ ಕಾರ್ಡ್ಗಳು ಕೂಡ Approval ಪ್ರಾರಂಭವಾಗಿದ್ದಾವೆ. ಇನ್ನು Approval ಮಾಡೋದಕ್ಕೆ ನಿಮ್ಮ ಹತ್ರ ದಾಖಲಾತಿಗಳು ಏನು ಬೇಕು ಮತ್ತು ನೀವು ಅರ್ಜಿಗಳನ್ನು ಹಾಕಿದಂಥ ಅರ್ಜಿನ ಎಲ್ಲಿ ಹೋಗಿ ಸಲ್ಲಿಸಬೇಕು ಮತ್ತು ಅಪ್ರೂವಲನ್ನು ಯಾರ ಹತ್ರ ಮಾಡಿಸಬೇಕು ಮತ್ತು ಯಾರೆಲ್ಲ Approval ಮಾಡಿಸ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ ನಮಗೆ ಒಂದು ಬಂದಿರುವಂಥ ಮಾಹಿತಿ ಪ್ರಕಾರ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಅರ್ಜಿ Approval ಯಾವಾಗಿನಿಂದಪ್ಪ ಅಂತಂದರೆ ಸಮಯ ನೋಡ್ತಾ ಇರ್ಬೋದು, ಬೆಳಿಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೆ ನಿಮಗೆ ರೇಷನ್ ಕಾರ್ಡ್ಗಳ ಒಂದು Approval ಪ್ರಾರಂಭ ಇರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಗಮನಿಸಬೇಕಾದಂಥ ಅಥವಾ ಮುಖ್ಯವಾದಂಥ ವಿಷಯ ಏನಪ್ಪ ಅಂತಂದರೆ 2021ರಿಂದ 2023ರವರೆಗೆ ಸಲ್ಲಿಸಿದಂಥ ಅರ್ಜಿಗಳು ಮಾತ್ರ Approval ಪ್ರಾರಂಭ ಮಾಡ್ತಾ ಇದ್ದಾರೆ. ಓಕೆನಾ, ಗಮನವಿಟ್ಟು ಕೇಳಿ. 2021, 22 ಮತ್ತು 23ರಲ್ಲಿ ಸಲ್ಲಿಸಿದಂಥ ಅರ್ಜಿಗಳು ಮಾತ್ರ ಹೊಸ ರೇಷನ್ ಕಾರ್ಡ್ಗಳು. ಸದ್ಯಕ್ಕೆ 2024ರಲ್ಲಿ ಸಲ್ಲಿಸಿದಂಥ ಹೊಸ ರೇಷನ್ ಕಾರ್ಡ್ಗಳು Approval ಪ್ರಾರಂಭವಿಲ್ಲ. ಕೇವಲ 2023 ಒಳಗಡೆ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡಿದಾರೆ ಅಂಥವರಿಗೆ ಮಾತ್ರ Approval ಮಾಡ್ತಾ ಇದ್ದಾರೆ. ಇನ್ನು ನಿಮ್ಮ ಒಂದು ಹೊಸ ರೇಷನ್ ಕಾರ್ಡನ್ನು Approval ಮಾಡೋದಕ್ಕೆ ಬೇಕಾಗುವಂಥ ದಾಖಲಾತಿಗಳು ಮುಖ್ಯವಾಗಿ ಏನಪ್ಪ ಅಂತಂದರೆ ಸ್ವೀಕೃತಿ ಪ್ರತಿ ಬೇಕಾಗುತ್ತೆ. ಯಾಕೆಂದ್ರೆ ಅಕ್ನಾಲಜ್ಮೆಂಟ್ ಕಾಪಿ ಅಂತ ಇರುತ್ತೆ ನೋಡಿ. ಅರ್ಜಿ ಸಲ್ಲಿಸಿದಂಥ ಒಂದು ಸಂದರ್ಭದಲ್ಲಿ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಕಾಪಿಯನ್ನು ಕೊಟ್ಟಿರ್ತಾರೆ, ಆ ಒಂದು ಕಾಪಿನ ನಿಮ್ಮ ಹತ್ರ ಇರಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಎಷ್ಟು ಮೆಂಬರ್ಸ್ಗಳನ್ನ ಆ್ಯಡ್ ಮಾಡಿದ್ರೆ ಆಲ್ ಮೆಂಬರ್ಸ್ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಏನು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗುತ್ತೆ. ಓಕೆನಾ, ಅಲ್ಲಿ ಕುಟುಂಬದ ಸದಸ್ಯರಲ್ಲಿ ಯಾರ್ದಾದ್ರೂ ಒಬ್ಬರದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಲಗತ್ತಿಸಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಜನ್ಮ ದಾಖಲೆ, 6 ವರ್ಷದ ಒಳಗಿನ ಮಕ್ಕಳ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ. ಏನು ಜಮೀನು ಅಥವಾ ಜಮೀನು ಇಲ್ಲದ ಒಂದು ಖಾತೆ ಉತ್ತಾರ ನೀವು ಕೊಡಬೇಕಾಗುತ್ತೆ ಮುಖ್ಯವಾಗಿ. ಓಕೆನಾ, ಅಂದರೆ ನಿಮ್ಮ ಒಂದು ಜಮೀನು ಎಷ್ಟಿದೆ ಮತ್ತು ಅಥವಾ ಜಮೀನು ಇರಲಿಲ್ಲ ಅಂತಂದರೆ ಒಂದು ಖಾತೆ ಉತ್ತಾರನ ನೀವು ನಿಮ್ಮ ಒಂದು ಗ್ರಾಮ ಲೆಕ್ಕಾಧಿಕಾರಿಯವರಿಂದ ದೃಢೀಕರಿಸಿ ನೀವು ಲಗತ್ತಿಸಬೇಕಾಗುತ್ತೆ ದಾಖಲೆಯನ್ನು. ಇಷ್ಟು ದಾಖಲಾತಿಗಳನ್ನ ತೆಗೆದುಕೊಂಡು ಬಿಟ್ಟು ನೀವು ಏನಪ್ಪ ಅಂತಂದರೆ ನಿಮ್ಮ ಒಂದು ತಾಲೂಕಿನಲ್ಲಿ ಇರುವಂಥ ಒಂದು ತಹಶೀಲ್ದಾರ್ ಆಫೀಸಿನಲ್ಲಿ ಅಥವಾ ತಹಶೀಲ್ದಾರ್ ಕಚೇರಿಯಲ್ಲಿ ಫುಡ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ, ಆಹಾರ ಇಲಾಖೆ ಒಂದು ಶಾಖೆ ಇರುತ್ತೆ, ಅಲ್ಲಿ ಹೋಗಿಬಿಟ್ಟು ನೀವು ರೇಷನ್ ಕಾರ್ಡನ್ನು Approval ಮಾಡಿಸ್ಕೋಬೋದು. ಓಕೆನಾ, ಹಾಗೆಯೇ ವಿವಿಧ ಒಂದು ಸರ್ಕಾರಿ ಯೋಜನೆಗಳ ಮಾಹಿತಿಗಾಗಿ ಹಾಗೂ ಹೆಚ್ಚಿನ ಮಾಹಿತಿಗೆ ಏನಪ್ಪ ಅಂತಂದರೆ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ವಿವಿಧ ಒಂದು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಏನು ನಿಮಗೆ ಆಗಲೇ ಹೇಳಿದಾಗೆ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡಲ್ಲಿ 2023ರ ಒಳಗಡೆ ಸಲ್ಲಿಸಿದಂಥ ಅರ್ಜಿಗಳು ಮಾತ್ರ Approval ಪ್ರಾರಂಭ ಆಗ್ತಾ ಇದ್ದಾವೆ. ಏನು ಕೇಳ್ತಾ ಇರ್ಬೋದು ನೀವು, 2024ರಲ್ಲಿ ಅರ್ಜಿಗಳು ಏನಪ್ಪ ಅಂತಂದರೆ ನಿಮಗೆ ಅವು ಕೂಡ ಶೀಘ್ರದಲ್ಲಿಯೇ Approval ಪ್ರಾರಂಭ ಆಗುವಂಥ ಸಾಧ್ಯತೆ ಇದೆ. ಅದು ಏನಪ್ಪ ಅಂತಂದರೆ ಏನು ಬಹುತೇಕ ಒಂದು ತಿಂಗಳಲ್ಲಿ ಅವು ಕೂಡ ಪ್ರಾರಂಭ ಆಗುತ್ತೆ. ಸದ್ಯಕ್ಕೆ 2023ರ ಒಳಗಡೆ ಸಲ್ಲಿಸಿದಂಥ ಅರ್ಜಿಗಳು ಏನಪ್ಪ ಅಂತಂದರೆ ನಿಮಗೆ ಹೊಸ ರೇಷನ್ ಕಾರ್ಡನ್ನು Approval ಮಾಡಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಸದ್ಯಕ್ಕೆ ಏನಪ್ಪ ಅಂತಂದರೆ ಬೆಳಗಾವಿ ಜಿಲ್ಲೆಯವರಿಗೆ ಇವಾಗ ದಿನಾಲು ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಒಂದು ಹೊಸ ರೇಷನ್ ಕಾರ್ಡ್ Approval ಪ್ರಾರಂಭ ಇರುತ್ತೆ. ಬಟ್ ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಏನಪ್ಪ ಅಂತಂದರೆ ಬೇರೆ ಜಿಲ್ಲೆಯವರು ಏನಪ್ಪ ಅಂತಾರೆ ನಿಮ್ಮ ಒಂದು ಹತ್ತಿರದಲ್ಲಿ ಅಥವಾ ನಿಮ್ಮ ಒಂದು ತಾಲೂಕಿನಲ್ಲಿ ಇರುವಂಥ ತಹಶೀಲ್ದಾರ್ ಕಚೇರಿಗೆ ಹೋಗಿಬಿಟ್ಟು ನೀವು ಫುಡ್ ಇನ್ಸ್ಪೆಕ್ಟರ್ ಅವರನ್ನು ವಿಚಾರಿಸಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಪಡೆದುಕೊಳ್ಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.